ಇವತ್ತು ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೆ, ಒಬ್ಬ ಹೆಣ್ಮಗಳು ಅಂದರೆ ಆಕೆಯ ಜವಾಬ್ದಾರಿ ಬಹಳ ದೊಡ್ಡದು. ನೀವು ಮಗಳಾಗಿರ್ತೀರಿ, ಹೆಂಡತಿ ಆಗ್ತೀರಿ, ತಾಯಿ ಆಗ್ತೀರಿ, ಆ ಜವಾಬ್ದಾರಿಗಳ ಜೊತೆಗೆ ಒಂದು ಉದ್ಯೋಗ ಅಂತ ಮಾಡ್ತೀರಿ, ಅದನ್ನೂ ಮೀರಿ ಸಾಮಾಜಿಕ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು ಅನ್ನೋದಾದರೆ ಏನೋ ಒಂದು ಪ್ರೇರಣೆ ಅಂತ ಆಗಿರುತ್ತೆ. ಅಂದರೆ ನಿಮ್ಮ ಬಾಲ್ಯ ಇರ್ಬೋದು, ನಿಮ್ಮ ಬದುಕಿರ್ಬೋದು, ಏನು ನಿಮಗೆ ಪ್ರೇರಣೆ ಆಯಿತು ಸಮಾಜದ ಉದ್ಧಾರಕ್ಕಾಗಿ ಅಲ್ಲಿರುವಂಥ ಡೊಂಕುಗಳನ್ನು ತಿದ್ದಬೇಕು ಅಂತ ಯಾಕೆ ಅನ್ನಿಸ್ತು ನಿರ್ಮಲಾ ಅವ್ರಿಗೆ ಅಂತ?
ಮೇಡಮ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದಕ್ಕೆಲ್ಲ ನಮ್ಮ ತಂದೆ ಕಾರಣ ಅಂತ ಅನ್ಕೊತೀನಿ.
ಹ್ಞೂ ಹಾಂ
ಯಾಕಂದ್ರೆ ನಾನು ಚಿಕ್ಕವಳಿದ್ದಾಗಿಂದನೂ ಯಾವಾಗಲೂ ಅಷ್ಟೇ ಸ್ವಲ್ಪ ದಿಟ್ಟ, ಯಾವಾಗಲೂ ಏನೇ ಕೆಲಸ ಮಾಡಬೇಕಾದ್ರೂ ಯಾವುದೂ ಅಂಜಿಕೆ ಇಲ್ಲದೆ ಕೆಲಸ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ನಮ್ಮ ತಂದೆಗೆ ಏನಂತಂದರೆ ನಂಗೆ ಇಂಜಿನಿಯರ್ ಮಾಡಬೇಕು ಅನ್ನೋದು ಭಾಳ ಇಷ್ಟ ಇತ್ತು.
ಹ್ಞೂ
ಒಂದು ಹೊಸ ನೀರು ಅಂಥೇಳಿ ಆ ಟೈಮ್ದಲ್ಲಿ ಒಂದು ಸುಹಾಸಿನಿಯವ್ರದ್ದು ಒಂದು ಇದು ಇತ್ತು ಫಿಲ್ಮ್, ಅದರಲ್ಲಿ ಅವ್ರು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು.
ಹಾಂ ಹಾಂ ಹೌದು.
ಇಲ್ಲ ನನ್ನ ಮಗಳು ಇಂಜಿನಿಯರ್ ಆಗಬೇಕು ಅನ್ನೋದು ಭಾಳ ಇದಿತ್ತು.
ಹಾಂ
ಬಟ್ ಆ ಟೈಮ್ದಲ್ಲಿ ನಂಗೆ ಅದು ಇಂಜಿನಿಯರಿಂಗ್ ಸೀಟ್ ಸಿಗಲಿಲ್ಲ.
ಹ್ಞೂ
ಹೀಗಾಗಿ ನಮ್ಮ ಇದರಿಂದ ಹಿಂಗೆ ಹೋಮ್ ಸೈನ್ಸ್ ಅಂತ ಹೇಳಿ ನಮ್ಮ ಬ್ರದರಲ್ಲಿ ಆ ಯೂನಿವರ್ಸಿಟಿಯಲ್ಲಿ, ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಿದ್ರು.
ಹಾಂ
ಅವ್ರ ಇದರಿಂದ ನಾನು ಅಲ್ಲಿ ಹೋಮ್ ಸೈನ್ಸಿಗೆ ಹೋದೆ.
ಹ್ಞೂ
ಆಮೇಲೆ ಅದನ್ನು ಮಾಡಿದಾಗ ಅನ್ನಿಸ್ತು, ಯಾಕಪ್ಪ ಇದನ್ನು ಹಿಂಗೆ ಮಾಡಿದೆ ನಾನು, ಹೋಮ್ ಸೈನ್ಸು ಇದೇನು ಅಡುಗೆ ಮಾಡ್ತಾರ ಅಂತೇಳಿ. ಬಟ್ ಅಲ್ಲಿ ಹೋದ್ಮ್ಯಾಗ ಅನ್ನಿಸ್ತು, ಆ್ಯಕ್ಚುಲಿ ಅದೇನಂತಂದರೆ ನಮ್ಮ ಹೆಣ್ಮಕ್ಳಿಗೆ ಇರಬೇಕಂತ ಎಲ್ಲ ಲೈಫ್ ಸ್ಕಿಲ್ಸನ್ನು ಆ ಒಂದು ಕೋರ್ಸಲ್ಲಿ ಕಲ್ತ್ವಿ ನಾವು.
ಹ್ಞೂ ಸೂಪರ್.
ಭಾಳ ಭಾಳ ಚೆನ್ನಾಗಿತ್ತು ಅದು ಕೋರ್ಸು.
ಹ್ಞೂ
ಅಲ್ಲಿ ಬಂದಿರೋದು ಧೈರ್ಯ ಬಂದಿರೋದು, ಇದು ಬಂದಿರೋದು ಅದೇ ಒಂದು ಸ್ಟೇಜಿಂದ ಅದು ಒಂದು ಇದು ಅಂತ ನಾನು ಹೇಳ್ಬೋದು. ಬಟ್ ಇದು ಏನು ಅಂದರೆ ಈ ಒಂದು ಸೋಷಿಯಲ್ ಸರ್ವಿಸಿಗೆ ಬರೋಕ್ಕಿಂತ ಮುಂಚೆ ನಾನು ಉಪನ್ಯಾಸಕಿಯಾಗಿಯೂ ಕೆಲಸ ಮಾಡಿದ್ದೀನಿ.
ಹ್ಞೂ
7 ವರ್ಷ ನಾನು ಇಳಕಲ್ ಮಹಿಳಾ ಕಾಲೇಜಿನಲ್ಲಿ ಗೃಹ ವಿಜ್ಞಾನ ಉಪನ್ಯಾಸಕಿಯಾಗಿ 7 ವರ್ಷ ಕೆಲಸ ಮಾಡಿದೆ. ಅದ ನಂತರ ನಾನು ಅಪ್ಲಿಕೇಶನ್ ಹಾಕಿದೆ KPS through. ನಾನು ಇಲ್ಲಿ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಅಂತೇಳಿ ಬಂದೆ. ಬಂದು ಆದಮೇಲೆ ಆಮೇಲೆ ಏನು ಅನ್ನಿಸ್ತು, ಈ ಡಿಪಾರ್ಟ್ಮೆಂಟಿಗೆ ಬಂದ ತಕ್ಷಣ ಏನಿಸ್ತು, ನಾನು ಯಾಕೆ ಇಲ್ಲಿ ಬಂದೆ ಅಂತ ಅನ್ನಿಸ್ತು ನನಗೆ ಮೊದಲಿಗೆ.
ಹಾಂ
ಏನಪ್ಪ ನಾನು ಓದಿರೋದು ನ್ಯೂಟ್ರಿಷನ್ನು, ಫುಡ್ ಆ್ಯಂಡ್ ನ್ಯೂಟ್ರಿಷನ್ನು, ಅದರಲ್ಲಿ PG ಮಾಡಿದ್ದೀನಿ, ನಾನು ಯಾಕೆ ಇಲ್ಲಿ ಬಂದೆ, ನಾನು ಇದೇನು ಕೆಲಸ ಅಂತ ಬಂದೆ.
ಹಾಂ ಹಾಂ ಹ್ಞೂ
ಆವಾಗೊಬ್ಬರು ನನ್ನಲ್ಲಿ DD ಅವರು ಉಪನಿರ್ದೇಶಕರು, ನಮ್ಮ ಇಲಾಖೆ ಉಪನಿರ್ದೇಶಕರು ವಿಜಯಪುರಲ್ಲಿ ಕರ್ನಿಂಗ್ ಮೇಡಮ್ ಅಂತ ಇದ್ದರು, ಪ್ರಭಾವತಿ ಕರ್ನಿಂಗ್ ಮೇಡಮ್.
ಹ್ಞೂ
ಅವ್ರು ಒಂದೇ ಹೇಳಿದರು, ಇಲ್ಲ ನಿರ್ಮಲಾ ನೀನು ಭಾಳ ಆ್ಯಕ್ಟಿವ್ ಅದಿದಿ, ಕೆಲಸ ಮಾಡ್ತಿದ್ದಿ, ಒಂದೇನಂತಂದ್ರೆ ನೀನು ಮನಸ್ಸು ಮಾಡಿಲ್ಲ, ಅದು ಯಾಕೆ ನೀ ಕಲ್ತಿದ್ದು ಬಿಟ್ಟದ್ದು ಎಲ್ಲ MSc ಮಾಡೀನಿ, PG ಮಾಡೀನಿ, ಒಂದು ಕಡೆ ಇಟ್ಕೊಂಡ್ಬಿಡು, ಬಟ್ ನೀ ಸೋಷಿಯಲ್ ಸರ್ವಿಸ್ ಇಲ್ಲಿ ಮಾಡಾಕತ್ತಿ ಅಂದ್ರೆ ಇಲ್ಲಿ ಇರೋದು ನಮ್ಮ ಡಿಪಾರ್ಟ್ಮೆಂಟ್ನೊಳಗೆ ಮಹಿಳೆಯರು ಮತ್ತು ಮಕ್ಕಳು, ಅವ್ರಿಗೆ ನೀ ಕೆಲಸ ಮಾಡಕ್ಕಂತ ತಾನೇ ಆಸಕ್ತಿ ಬರ್ತೈತಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅವಾಗಿಂದ ಆಮೇಲೆ ನಮ್ಮ ತಂದೆನೂ ಅವಾಗ ಏನಂದರು, ಇಲ್ಲ ಇದು ಒಂದು ಒಳ್ಳೆ ಫೀಲ್ಡು, ಅವರು ಏನು ಹಾಕಿ ಕೊಟ್ಟಿದ್ರಲ್ಲ ನಮ್ಮ ತಂದೆ ಹೆಂಗೆ ಅಂತಂದರೆ ನಮಗೆಲ್ಲ ಇತ್ತು, ಎಲ್ಲ ಆಸ್ತಿ ಇತ್ತು, ರೊಕ್ಕ ಇತ್ತು, ರೂಪಾಯಿ ಇತ್ತು, ಎಲ್ಲ ಇತ್ತು.
ಹ್ಞೂ
ಬಟ್ ನಮ್ಮ ತಂದೆ ಹೆಂಗೆ ಹೇಳಿದ್ರಂದ್ರೆ ಲೈಫ್ ಸ್ಕಿಲ್ಸ್ಗಳನ್ನು ಕಲಿಸಿಕೊಟ್ರು.
ಹ್ಞೂ
ನಮ್ಗೆ ಜೀವನ ಕೌಶಲ್ಯಗಳನ್ನು, ಬರೇ ನಾವು ಶಿಕ್ಷಣ ನಮ್ಮ ಅಂಕ ಮಾರ್ಕ್ಸು ಇದ್ದರೆ ನಮ್ಮ ಜೀವನ ನಡೆಯಲ್ಲ, ನಾವು ಏನಂತಂದ್ರೆ ಜೀವನದ ಕೌಶಲ್ಯಗಳನ್ನು ಕಲಿತು ನೀವು ಮುಂದೆ ದೊಡ್ಡವರಾದ್ಮೇಲೂ ನಿಮ್ಮ ಕಾಲ ಮೇಲೆ ನಿಲ್ಲಲಿಕ್ಕೆ ಇದು ಒಂದು ಇದು ಅಂತ ಹೇಳ್ಕೊಟ್ರು.
ಹ್ಞೂ
ಖರೆ ಹೇಳ್ಬೇಕಾಗಿ ತಂದೆ, ನಮ್ಮ ತಂದೆ ಸದ್ಯ ಇಲ್ಲ, ಬಟ್ ಅವ್ರು ಹಾಕಿ ಕೊಟ್ಟಂತಹ ಮಾರ್ಗದರ್ಶನ ಏನೈತಲ್ಲ ನಂಗೆ ಭಾಳ ಇದು ಆಗೈತಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ತಾಯಿನೂ ಕೂಡ ಅಷ್ಟೇ ನಮ್ಗೆ ಸಪೋರ್ಟನ್ನು ಮಾಡಿದರು.
ಹಾಂ
ಬಟ್ ನಾನು ಅವಾಗ ಮೈಗಳ್ಳಿ ಬಾಳಿದ್ದೆ, ಮನೆಯೊಳಗೆ ಕೆಲಸ ಮಾಡ್ತಿದ್ದಿಲ್ಲ, ಏನೂ ಮಾಡ್ತಿದ್ದಿಲ್ಲ.
<laughs>
ಬಟ್ ನಮ್ಮ ತಾಯಿ ಬೈತಿದ್ರು, ಬರೀ ಓದ್ತೀನಿ ಅಂತೇಳಿ.
ಹಾಂ
ಆದಾಗಿನೂ ನಮ್ಮ ತಾಯಿಗೆ ಹಾಕೊಂಡು ನಾನು ಓದಿ ನಮ್ಮ ತಂದೆ ಭಾಳ ಸಪೋರ್ಟ್ ಮಾಡಿದರು.
ಹಾಂ
ಹಿಂಗಾಗಿ ನಾನು ಅದು ಬರಲಿಕ್ಕೆ
ಖಂಡಿತ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.